ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಬೇಕಾಗಿರುವಂತ ಎಲ್ಲ ಸಿಬ್ಬಂದಿ, HR, doctors ಎಲ್ಲವನ್ನು ಕೂಡ ನಾವೇ ರಾಜ್ಯ ಸರ್ಕಾರವೇ ಕೊಡಬೇಕಾಗ್ತದೆ. ಅದಕ್ಕೆ ಹೆಚ್ಚಿನ ಅಂಶ ಇದು ರಾಜ್ಯ ಸರ್ಕಾರದ ಹೊಣೆಗಾರಿಕೆ ಆಗುತ್ತೆ. ಮತ್ತು ಬಹುಶಃ ಇಡೀ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಒಂದು ತಾಲೂಕು ಮಟ್ಟದಲ್ಲಿ CCB ಆಗ್ತಾ ಇರ್ತಕ್ಕಂಥದ್ದು ಅದು ಚಿಂತಾಮಣಿ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಎಲ್ಲ ಕಡೆ ಕೇವಲ ಜಿಲ್ಲಾ ಕೇಂದ್ರಗಳಲ್ಲಿ ಮಾತ್ರ ಮಾಡಬೇಕು ಅಂತ ಇರುವಂಥದ್ದು. ಆದರೆ ಈ ಒಂದು ವಿಶೇಷವಾಗಿ ಯಾಕೆಂತ ಹೇಳಿದ್ರೆ ಚಿಕ್ಕಬಳ್ಳಾಪುರದಲ್ಲಿ ಈಗಾಗಲೇ ಮೆಡಿಕಲ್ ಕಾಲೇಜ್ ಬಂದಿದೆ, ಮೆಡಿಕಲ್ ಕಾಲೇಜಿನ ಆಸ್ಪತ್ರೆ ಅದು ಕೂಡ ಅನಾವರಣ ಆಗಿದೆ. ಆದ್ರಿಂದ ಅಲ್ಲಿ ಇದರ ಅಗತ್ಯತೆ ಇದು ಇಲ್ಲ ಅಂತ ಹೇಳಿ ನಾವು ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಮಾಡೋದು ಬೇಡ ಅಂತ ನಾವು ಯೋಚನೆ ಮಾಡ್ತಾ ಇದ್ದು. ಅವಾಗ ನಮ್ಮ ಸರ್ಕಾರ ರಚನೆ ಆದ್ಮೇಲೆ ನಾವು ಈ ವಿಷಯದ ಬಗ್ಗೆ ನಾವು ಚಿಂತನೆ ಮಾಡೋ ಸಂದರ್ಭದಲ್ಲಿ ಅದು ಹೇಗೋ ಈ ವಿಷಯ ಡಾಕ್ಟರ್ ಸುಧಾಕರ್ ಅವ್ರಿಗೆ ಗೊತ್ತಾಗೋಯ್ತು. ಅದು ಗೊತ್ತಾಗಿ ಅವರು, ಇಲ್ಲ ಸರ್, ಈಗ ಇದನ್ನ ಶಿಫ್ಟ್ ಮಾಡೋಣ, ಇದು ವಾಪಸ್ ಕಳ್ಸೋದು ಬೇಡ, ಇದನ್ನ ನಮ್ಮ ಜಿಲ್ಲೆಯಲ್ಲಿ ಉಳಿಸ್ಕೊಳ್ಬೇಕು ಅಂತ ಹೇಳಿ ನಾನು ಹೇಳ್ದೆ, ಇದಕ್ಕೆ ಪರ್ಮಿಷನ್ ಇಲ್ಲಪ್ಪ, ಆಗೋದಿಲ್ಲ ಇದು, ಯಾಕಂದ್ರೆ ನಮ್ ಗೈಡ್ಲೈನ್ ನಾವು ಕೊಡೋಕ್ ನಾವೆಲ್ಲ ತಯಾರಾಗಿದ್ದೀವಿ, ಆದ್ರೆ ಕೇಂದ್ರ ಸರ್ಕಾರದವರು ಇದಕ್ಕೆ ಒಪ್ಕೊಳ್ಳೋದಿಲ್ಲ, ಅವ್ರ ಗೈಡ್ಲೈನ್ಸು ಜಿಲ್ಲಾ ಕೇಂದ್ರದಲ್ಲಿ ಮಾತ್ರ ಮಾಡಬೇಕು ಅಂತ. ಇಲ್ಲ, ನಾವು ಹೇಗೋ ನಾನು ಅಲ್ಲೋಗಿ ಮಾತಾಡ್ಕೊಂಡ್ ಬರ್ತೀನಿ, ಹೇಗೋ ಮಾಡಿಸ್ತೀನಿ ಅಂತ ಅವರು ಕೂಡ ಹೇಳಿದ್ರು. ಆಯ್ತು, ನಾವು ಪ್ರಪೋಸಲ್ ಕಳಿಸ್ದು, ನಾವು ಪ್ರಪೋಸಲ್ ಇಲ್ಲಿಂದ ಕಳಿಸ್ದು ಕೇಂದ್ರಕ್ಕೆ, ಈ ತರ ಇದೆ, ಚಿಂತಾಮಣಿಗೆ ಮಾಡಿದ್ರೆ ಚೆನ್ನಾಗಿ ಸರಿ ಇರ್ತದೆ ಅಂತ. ಅದೇ ಅನುಮೋದನೆ ಸಿಕ್ಕುತ್ತೋ ಇಲ್ವೋ ಅಂತ ನಮ್ಗೆ ಗೊತ್ತಿರಲಿಲ್ಲ. ಆದ್ರೆ ಅಲ್ಲಿ ಹೋಗಿ ಸ್ವಲ್ಪ ಇವರು ಕೂಡ ಓಡಾಡಿದ್ರು ಅಂತ ಕಾಣುತ್ತೆ. ಅದರಿಂದ ಸುಧಾಕರ್ ಅವರು ಸ್ವಲ್ಪ ಅಲ್ಲೆಲ್ಲ ಪ್ರಯತ್ನ ಮಾಡಿದ್ದಕ್ಕೆ ನಮ್ಮ ಡಾಕ್ಟರ್ ನವೀನ್ ಅವರು, MD ಅವರು ಕೂಡ ಅಲ್ಲಿ ಪ್ರಸ್ತಾಪ ಮಾಡಿದ್ರು ಡೆಲ್ಲಿಯಲ್ಲಿ. ಎಲ್ಲ ಮಾಡಿ ಇದು ಇಡೀ ರಾಜ್ಯದಲ್ಲಿ ಒಂದು ತಾಲೂಕು ಮಟ್ಟದಲ್ಲಿ CCB ಬರ್ತಾ ಇರ್ತಕ್ಕಂಥದ್ದು ಇದು ಪ್ರಥಮ, ಇದು ಒಂದು ಹೆಗ್ಗಳಿಕೆ. ಇದಕ್ಕೆ ನಾನು ಡಾಕ್ಟರ್ MC Sudhakar ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು MP ಅವರು ಹೇಳಿದ್ರು, ಅವ್ರೇನು ತಪ್ಪೇನು ಹೇಳಿಲ್ಲ, ಅವರು ಪಾಪ ಇದು ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆ ಇದೆ, ಆಗ್ಬೇಕಾದ್ರ ಬಗ್ಗೆ ಎರಡು ಮಾತಿಲ್ಲ. ಆಯುಷ್ಮಾನ್ ಭಾರತ್ ಇವತ್ತು ಕೇಂದ್ರ ಸರ್ಕಾರದ ಯೋಜನೆ ಅಂತ ಹೇಳ್ತಾರೆ. ಎಲ್ಲ ಕಡೆ ಮೋದಿ ಫೋಟೋ ಹಾಕೊಂಡು ಆಯುಷ್ಮಾನ್ ಭಾರತ್, ಆಯುಷ್ಮಾನ್ ಭಾರತ್ ಅಂತ. ಆಯುಷ್ಮಾನ್ ಭಾರತದಲ್ಲಿ ಅದು ಕೂಡ 60% ಕೇಂದ್ರ ಸರ್ಕಾರ ಕೊಡಬೇಕು, 40% ರಾಜ್ಯ ಸರ್ಕಾರ ಕೊಡಬೇಕು. ಏನು ನಾವು ಏನು ಇನ್ಶೂರೆನ್ಸ್ ಎಲ್ಲ ನಮ್ಮ ಡಾಕ್ಟರ್ಸ್, ನಮ್ಮ ಜನರಿಗೆ ನಾವೇನು ಸ್ಕೀಮ್ ಮಾಡಿದ್ದೀವಿ, ಫ್ರೀ ಮೆಡಿಸಿನ್ಸು ಮತ್ತು ಎಲ್ಲ ಟ್ರೀಟ್ಮೆಂಟ್ ಕೊಡುವಂಥದ್ದು 5 ಲಕ್ಷವರೆಗೂ, ಅದರ 60% ಕೇಂದ್ರ ಸರ್ಕಾರ, 40% ರಾಜ್ಯ ಸರ್ಕಾರ ಅಂತ ಇದೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಏನು ಇಂಪ್ಲಿಮೆಂಟ್ ಆಗ್ತಾ ಇದೆ, ಇದು ನಿಜವಾಗ್ಲೂ ನಾವು ಎಷ್ಟು ಖರ್ಚು ಕೇಂದ್ರ ಸರ್ಕಾರ ಮಾಡ್ತಾ ರಾಜ್ಯ ಸರ್ಕಾರ ಮಾಡ್ತಾ ನೋಡಿದಾಗ ಇದರಲ್ಲಿ ಕೇಂದ್ರ ಸರ್ಕಾರ 60% ಇದ್ರೂ ಕೂಡ ಅವರ ಕಾಂಟ್ರಿಬ್ಯೂಷನ್ ಈಗ ಬರ್ತಾ ಇರುವಂತದ್ದು 25% ಮಾತ್ರ. 75% ಇವತ್ತು ರಾಜ್ಯ ಸರ್ಕಾರವೇ ತುಂಬುತ್ತಾ ಇರ್ತಕ್ಕಂಥ ಸ್ಕೀಮ್ ಈ ಆಯುಷ್ಮಾನ್ ಭಾರತ್ ಏನು ನಾವು ಮಾಡಿರುವಂತ ಯೋಜನೆ. ಆದ್ರಿಂದ ನಾವು ಅದಕ್ಕೇನು ಆಕ್ಷೇಪಣೆಯನ್ನು ವ್ಯಕ್ತಪಡಿಸ್ತಾ ಇಲ್ಲ. ಯಾಕಂದ್ರೆ ಕೇಂದ್ರದ ದುಡ್ಡು ಯಾರ ದುಡ್ಡು ಅದು? ಎಲ್ಲರೂ ನಮ್ ದುಡ್ಡೇನೆ. ನಮ್ಮ ಜನರು ಏನ್ ತೆರಿಗೆ ಕಟ್ತಾರೆ ಅದರಲ್ಲಿ ಆ ವಿಚಾರದಲ್ಲಿ ನೋಡಿದ್ರೆ ಇಡೀ ದೇಶದಲ್ಲೇ ಅತಿ ಹೆಚ್ಚು ತೆರಿಗೆ ಕೊಡ್ತಾ ಇರ್ತಕ್ಕಂಥ ಕೇಂದ್ರಕ್ಕೆ ರಾಜ್ಯ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕ ರಾಜ್ಯ ಎರಡನೇ ಸ್ಥಾನದಲ್ಲಿ ಈ ದೇಶದಲ್ಲೇ ನಾವಿದೀವಿ. ಅತಿ ಹೆಚ್ಚು ತೆರಿಗೆ ಕೊಡ್ತಕ್ಕಂಥ ರಾಜ್ಯ ನಮ್ದು. ಆದ್ರಿಂದ ಅಂತಿಮವಾಗಿ ಇದು ಎಲ್ಲ ಜನರ ದುಡ್ಡಿದು, ನನ್ನ ದುಡ್ಡು, ರಾಜ್ಯ ಸರ್ಕಾರದ ದುಡ್ಡು, ಕೇಂದ್ರದ ದುಡ್ಡು ಅಂತ ಏನಲ್ಲ, ಎಲ್ಲರೂ ಇದು ಜನರ ದುಡ್ಡು. ಆದ್ರೂ MP ಅವ್ರು ಹೇಳಿದ ಪ್ರಕಾರ ಒಪ್ಕೊಳ್ಳೋಣ. ನಾನು ಅದನ್ನೇ ಹೇಳಿರೋದು. ಇದು PM Abhi ನಮ್ಮ DHO ಓದಿದಾಗ ಏನಂತ ಓದಿದ್ರು? ಪ್ರಧಾನಮಂತ್ರಿ PM Abhi ಯೋಜನೆ ಅಂತಾನೆ ಅವರು ಕೂಡ ಅನೌನ್ಸ್ ಮಾಡೋದು. ಅಂದ್ರೆ ಇದರಲ್ಲಿ ನಮ್ದೇನು ಉದ್ದೇಶ ಆ ಥರ ಏನಿಲ್ಲ. ಆದ್ರೆ ಇದು ಜವಾಬ್ದಾರಿ ಮತ್ತು ನಿರ್ವಹಣೆ ಎಲ್ಲವನ್ನು ಕೂಡ ಮಾಡುವಂಥದ್ದು ಇದೆಲ್ಲ ಕೂಡ ರಾಜ್ಯ ಸರ್ಕಾರಕ್ಕೆ ಬರ್ತದೆ. ಈಗ 16 ಕೋಟಿಗೆ ಆಗಿರ್ತದೆ. ನಾಳೆ ಬೇರೆ ಇದಕ್ಕೆ ಅಡಿಷನ್ ಕಟ್ಟಬೇಕು ಅಂತ ತೀರ್ಮಾನ ಮಾಡ್ತೀವಿ, ಏನೋ ಬೇರೆ ಎಕ್ವಿಪ್ಮೆಂಟ್ ಕೊಡಬೇಕು ಅಂತ ಮಾಡ್ತೀವಿ, ಎಲ್ಲ ನಾವೇ ಕೊಡ್ಬೇಕಾಗ್ತದೆ. ಕೇಂದ್ರ ಇನ್ ಮತ್ತೆ ಇದಕ್ಕಿಂತ ನೀನು ಹೆಚ್ಚಿನ 1 ರೂಪಾಯಿ ಕೊಡೋಕೆ ಹೋಗಲ್ಲ. ಆದ್ರಿಂದ ಇವತ್ತು ಖಂಡಿತವಾಗಿಯೂ ಇದು ಬಹಳ ಒಳ್ಳೆಯ ಬೆಳವಣಿಗೆ. ನಮ್ಮ ಚಿಂತಾಮಣಿ ತಾಲೂಕು ಆಸ್ಪತ್ರೆ, MCH ಆಸ್ಪತ್ರೆ, ಇವತ್ತು ಈ ಕ್ರಿಟಿಕಲ್ ಕೇರ್ ಬ್ಲಾಕ್ ಇದೆಲ್ಲ ಒಂದೇ ಒಂದು ಜಾಗದಲ್ಲಿ ಮಾಡಿರ್ತಕ್ಕಂಥ ನಿಜವಾಗ್ಲೂ ಕೂಡ ಆರೋಗ್ಯ ಸೇವೆಗಳಿಗೆ ಬಹಳ ಅನುಕೂಲಕರವಾದಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ ಅಂತ ಹೇಳೋದಕ್ಕೆ ನಾನು ಬಹಳ ಸಂತೋಷದಿಂದ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಇದು ಇಲ್ಲಿ ಇದಾದ ಮೇಲೆ ನಮ್ಮ MCH ಕೂಡ ಅಡಿ ಇನ್ನೊಂದು ಫ್ಲೋರು ಹಾಕೊಂಡಿದ್ದಾರೆ. 100 ಬೆಡ್ಡಿನ MCH ಆಗ್ತಾ ಇದೆ. ಅದು 8.75 ಕೋಟಿ ಅಡಿಷನಲ್ ಆಗಿ ನಾವು ಕೊಟ್ಟಿದ್ದೀವಿ. ಅದು ನಮ್ಮ ಸರ್ಕಾರ ಬಂದ ಮೇಲೆನೆ ಈ ಅಡಿಷನ್ ಆಗಿ ನಾವು ಹಣವನ್ನು ಕೂಡ ಕೊಡ್ಸಿದ್ದೀವಿ. ಅದು ಈಗ 100 ಬೆಡ್ಡಿನ MCH ಆಗ್ತದೆ. ಇದು ಒಂದು 50 ಬೆಡ್, 150 ಬೆಡ್, ಆಮೇಲೆ ತಾಲೂಕು ಆಸ್ಪತ್ರೆಯಲ್ಲಿ ಇರುವಂಥದ್ದು 100 ಬೆಡ್, 250 ಬೆಡ್ ಆಗ್ತದೆ. ತಾಲೂಕು ಆಸ್ಪತ್ರೆ ಕೂಡ ಇನ್ನೂ ಸ್ವಲ್ಪ ಅಡಿಷನ್ ಮಾಡ್ಕೋಬೇಕು ಅಂತನೂ ನಮ್ಮ MC Sudhakar ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಖಂಡಿತ ಅವ್ರು ಏನೇನು ಮಾಡ್ತಾರೆ ಅದೆಲ್ಲ ಕೂಡ ಆಗ್ತಾ ಇದೆ ಈಗಿನ ಸಮಯದಲ್ಲಿ. ಯಾಕೆ ಯಾವುದು ಬಿಡೋದಿಲ್ಲ, ಅವರು ಹೇಗೋ ಮಾಡಿಸ್ಕೊಂಡ್ ಬರ್ತಾರೆ. ಮುಖ್ಯಮಂತ್ರಿ ಆಗಿರ್ಬೋದು, ಉಪಮುಖ್ಯಮಂತ್ರಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರ ಹತ್ರ ಹೋಗಿ ಅನುದಾನ ಹೇಗಾದ್ರೆ ಮಾಡಿ ತರ್ಸ್ಕೊಂಡ್ ಬರೋದು ಅವರು ಮಾಡಿಸ್ತಾ ಇದ್ದಾರೆ. ಅದರಿಂದ ಇದು ಬಹುಶಃ ಮುಂದಿನ ದಿವಸದಲ್ಲಿ ಒಂದು ತಾಲೂಕು ಆಸ್ಪತ್ರೆಗಿಂತ ಇದು ಈ ಒಂದು ಕಾಂಪ್ಲೆಕ್ಸ್ ಅನ್ನು ನಾವು ಒಂದು ಜಿಲ್ಲಾ ಆಸ್ಪತ್ರೆ ಮಟ್ಟಕ್ಕೆ ತಗೊಂಡು ಹೋಗ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅದು ಆಗುತ್ತೆ ಅಂತ ಕೂಡ ನನಗೆ ವಿಶ್ವಾಸ ಇದೆ. ಇನ್ನು ಬೇರೆ ಬೇರೆ ಹೆಚ್ಚು ಸೇವೆಗಳನ್ನ, ಉನ್ನತ ಸೇವೆಗಳನ್ನ, ತಜ್ಞತೆ ಇರುವಂತ ಸೇವೆಗಳನ್ನ ಇಲ್ಲಿಗೆ ತರುವಂತದ್ದಕ್ಕೆ ಖಂಡಿತ ನಾವೆಲ್ಲ ಪ್ರಯತ್ನ ಮಾಡೋಣ ಅಂತ ಹೇಳಿ ಇವತ್ತು ಇದು ನಾನು ಚಿಂತಾಮಣಿಗೆ ಎರಡನೇ ಬಾರಿಗೆ ಭೇಟಿ ಕೊಟ್ಟಿದ್ದೆ, ಹೋದ ಬಾರಿನೂ ಕೂಡ ಕೊಟ್ಟಿದ್ದೀನಿ. ತಾಲೂಕು ಆಸ್ಪತ್ರೆಯ ಒಂದು ರಿಪೇರಿ ಕೂಡ ಅನುದಾನ ಕೇಳಿದರೆ ನಾವು ಅದನ್ನ ಕೊಡೋದಕ್ಕೆಲ್ಲ ತಯಾರಾಗಿದ್ದು, ಆದ್ರೆ ಸ್ವಲ್ಪ ಕೇಂದ್ರದಿಂದ ನಮ್ಮ ಏನು ಉಳಿತಾಯ ಹಣ ಇದೆ ಅದನ್ನ ಮರು ಉಪಯೋಗ ಮಾಡ್ತಕ್ಕಂಥದ್ದಕ್ಕೆ ಸ್ವಲ್ಪ ಅವರು ಕೇಂದ್ರದಿಂದ ಒಂದು 150 ಕೋಟಿ ರೂಪಾಯಿ ಅಷ್ಟು ಏನು ಕೊಡಬೇಕಾಗಿತ್ತು, ಅದ್ರ ಸ್ವಲ್ಪ ಹಿಂದೇಟ್ ಆಗ್ತಾ ಇದೆ. ಅದಕ್ಕೆ ನಾನು ನೋಡಿಕೊಂಡು ಇಲ್ಲದೆ ಅದರಲ್ಲಿ ನಾನು ತಾಲೂಕು ಆಸ್ಪತ್ರೆಗೆ ದುಡ್ಡು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೆ. ಆದರೆ ಈ ಅನುದಾನ ಇನ್ನೂ ಅದು ಗ್ಯಾರಂಟಿ ಆಗಿಲ್ಲ. ನಮ್ಮ ನವೀನ್ ಭಟ್ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಬರದೇ ಹೋದ್ರೆ ಪರ್ಯಾಯವಾಗಿ ಬೇರೆ ಏನಾದ್ರು ಒಂದು ಅನುದಾನವನ್ನು ಕೊಡಿಸಿ ಖಂಡಿತವಾಗಿಯೂ ತಾಲೂಕು ಆಸ್ಪತ್ರೆಯ ಏನು ರಿಪೇರಿ ಕೆಲಸಗಳಿದೆ ಅದನ್ನು ಕೂಡ ಮಾಡಿಸ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸಿ, ಇನ್ನು ಮುಂದೆ ಇನ್ನು ಹೆಚ್ಚು ಭಾಷಣ ಮಾಡ್ದೇನೆ ಸುಧಾಕರ್ ಅವರು ಕೂಡ ಮಾತಾಡ್ತಾರೆ. ನಮ್ಮ ಆರೋಗ್ಯ ಇಲಾಖೆಯ ಸೇವೆಗಳನ್ನ ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಜನರಿಗೆ ಮುಟ್ಟಿಸ್ತಕ್ಕಂಥದ್ದಕ್ಕೆ ಸಾಕಷ್ಟು ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಡಯಾಲಿಸಿಸ್ ಕೇಂದ್ರಗಳನ್ನು ಹೊಸ ಒಂದು ನಿರ್ವಹಣೆಗೆ ಕೊಟ್ಟಿದ್ದೇವೆ, ಅವರು ಕೂಡ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಮತ್ತು ನಮ್ಮ ಪುನೀತ್ ರಾಜ್ಕುಮಾರ್ ಏನು ಯೋಜನೆ ಇದೆ, ಹೃದಯ ಸಂಜೀವಿನಿ ಯೋಜನೆ, ಹೃದಯ ಜ್ಯೋತಿ ಯೋಜನೆ, ಅದು ಕೂಡ ಬಹಳ ಚೆನ್ನಾಗಿ ನಡೀತಾ ಇದೆ. ಆಮೇಲೆ ಉಳಿದಿರ್ತಕ್ಕಂಥ ಏನು ಇವತ್ತು ನಾವು ಗೃಹ ಆರೋಗ್ಯ ಯೋಜನೆ ಈ ತಿಂಗಳು ಜಾರಿ ಎಲ್ಲ ಕಡೆ ಎಲ್ಲ ಜಿಲ್ಲೆಗಳು ಜಾರಿ ಮಾಡ್ತಾ ಇದ್ದೀವಿ. ಕೋಲಾರ ಈಗಾಗಲೇ ಶುರು ಆಗಿದೆ ಕೋಲಾರ ಜಿಲ್ಲೆಯಲ್ಲಿ. ಈಗ ಇನ್ನೆಲ್ಲ ಜಿಲ್ಲೆಗಳಲ್ಲಿ ಮೊನ್ನೆ ತಾನೇ ನಾನು ಕಾನ್ಫರೆನ್ಸ್ ಮಾಡಿದ್ದೀನಿ ಎಲ್ಲ DCಗಳ ಜೊತೆ ಮತ್ತು ನಮ್ಮ DHOಗಳ ಜೊತೆ. ಇನ್ನೊಂದು 10-15 ದಿವಸದಲ್ಲಿ ಎಲ್ಲ ಕಡೆ ಲಾಂಚ್ ಮಾಡ್ತೀವಿ. ಅಂದ್ರೆ ಮನೆ ಮನೆಗೆ ಹೋಗಿ ಭೇಟಿ ಕೊಟ್ಟು ಯಾರ್ಯಾರಿಗೆ ಅಗತ್ಯ ಇರುವಂತ ಈ ಏನು BP ಇರ್ಬೋದು, ಶುಗರ್ ಇರ್ಬೋದು, ಅಥವಾ ಕೆಲವು ಓರಲ್ ಏನು ಈ ಕ್ಯಾನ್ಸರ್ಗಳೇನಿದೆ ಅದನ್ನ ಸ್ಕ್ರೀನ್ ಮಾಡುವಂಥದ್ದು, ಆಮೇಲೆ ಕೆಲವರಿಗೆ ಬೇರೆ ಬೇರೆ ಈ ಮೊದಲೇ ಪತ್ತೆ ಹಚ್ಚುವಂಥದ್ದು, ಏನು ಈ ಕಿಡ್ನಿ ಡಿಸೀಸ್ ಬರ್ತಕ್ಕಂಥದ್ದು ಇರ್ಬೋದು, ಅಥವಾ ಮೆಂಟಲ್ ಇಲ್ನೆಸಸ್ ಏನಿದೆ ಅದರ ಬಗ್ಗೆ, ಮಾನಸಿಕ ರೋಗಗಳು, ಮತ್ತು ಈ ರೀತಿಯಾಗಿ ಹಲವಾರು ಒಂದು 15 ಮಾನದಂಡಗಳನ್ನ ಇಟ್ಕೊಂಡು ನಾವು ಅದನ್ನ ತಪಾಸಣೆ ಮಾಡಿ ಮೊದಲೇ ಅದನ್ನ ಪತ್ತೆ ಹಚ್ಚುವಂತ ಕೆಲಸ ಮಾಡೋದು. ಮತ್ತು ಯಾರ್ಯಾರಿಗೆ BP, sugar ಇಂಥ ಕಾಯಿಲೆಗಳು ಪಕ್ಕ ದೃಢೀಕರಣ ಆಗ್ತದೆ ಅವ್ರಿಗೆ ನಾವು ಅವ್ರ ಮನೆಗಳಿಗೇನೆ ಒಂದು 2 ತಿಂಗಳಿಗೆ ಅಗತ್ಯ ಇರುವಂತ ಔಷಧಿಗಳನ್ನ ಅವ್ರಿಗೆ ಕೊಡಿಸಿ ಈ BP sugar ಅನ್ನ ಕಂಟ್ರೋಲ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಅಂತ ನಾವು ಮಾಡ್ತಾ ಇದೀವಿ. ಅಂದ್ರೆ ಅವ್ರಿಗೆ ಪರ್ಮನೆಂಟ್ ಆಗಿ ಅವ್ರಿಗೆ ಟ್ರೀಟ್ಮೆಂಟ್ ಅಲ್ಲಿ ಇರ್ಬೇಕು. ಯಾಕಂದ್ರೆ ಶುಗರು ಮತ್ತು BP ಅದು ನಿಯಂತ್ರಣಕ್ಕೆ ಬಂದ್ರೆ ನಮಗೆ ಬೇರೆ ಬೇರೆ ಕಾಯಿಲೆಗಳು ಬರೋದಿಲ್ಲ. ಇವತ್ತು ಅನೇಕ ಜನ ನಾವು ನೋಡ್ತೀವಿ, ಕಿಡ್ನಿ ಸಮಸ್ಯೆಗಳಾಗೋಗಿರ್ತದೆ, ಅಥವಾ ಹೃದಯಘಾತ ಆಗೋಗುತ್ತೆ, ಅಥವಾ ನರ ರೋಗಗಳು ಬಂದ್ಬಿಡ್ತದೆ, ಅಥವಾ ಸ್ಟ್ರೋಕ್ ಆಗೋಗ್ತದೆ, ಪಾರ್ಶ್ವವಾಯು ಆಗೋಗ್ತದೆ. ಇದೆಲ್ಲ ಆಗ್ತಾ ಇರೋದು ಮೂಲ ಕಾರಣ ಎಲ್ಲಿಂದ ಅಂತ ಹೇಳಿದ್ರೆ, ನಾವು ನಮ್ಮ ಸಕ್ಕರೆ ಕಾಯಿಲೆಯನ್ನ ಮತ್ತು BPಯನ್ನ ಕಂಟ್ರೋಲ್ ಮಾಡದೆ ಹೋದ್ರೆ ನಾವು 50 ವರ್ಷಕ್ಕೋ 55ಕ್ಕೋ 60ಕ್ಕೋ ಈ ಕಾಯಿಲೆಗಳೆಲ್ಲ ನಮ್ಮನ್ನ ಪೀಡಿಸುವಂಥದ್ದು ಆಗ್ತಾ ಇದೆ. ಅದಕ್ಕೆ ನಾವು ಇದನ್ನ ನಿಯಂತ್ರಣ ಇಟ್ಕೊಂಡ್ರೆ ಖಂಡಿತವಾಗಿಯೂ ಅದು ಈ ಕಾಯಿಲೆಗಳನ್ನ ಬರ್ದೇ ಇರೋ ತರ ನಾವು ನೋಡ್ಕೋಬಹುದು.
ಅದು ಬಹಳ ಮುಖ್ಯ ನಮ್ಗೆ. ಯಾಕೆಂದ್ರೆ ಜನರಿಗೆ ಆರೋಗ್ಯ ಕೆಟ್ಟೋದ ನಂತರ ಚಿಕಿತ್ಸೆ ನೀಡಿ ಗುಣಪಡಿಸೋದು ಅದು ಬಹಳ ಜನ ಮಾಡ್ತಾರೆ. ಸರ್ಕಾರಿ ಯೋಜನೆಗಳಿದೆ, ಸರ್ಕಾರಿ ಆಸ್ಪತ್ರೆಗಳಿದೆ, ತಾಲೂಕು ಆಸ್ಪತ್ರೆಗಳಿದೆ, ಖಾಸಗಿ ಕ್ಲಿನಿಕ್ ಇದೆ, ಆಸ್ಪತ್ರೆ ಎಲ್ಲಾದ್ರೂ ಹೋಗ್ಬೋದು. ಆದ್ರೆ ಈ ತಡೆಗಟ್ಟುವಿಕೆ ಕೆಲಸ ಏನಿದೆ ಮತ್ತು ಈ ರೀತಿಯಾಗಿ ಅದನ್ನ ಮೊದಲೇ ಪತ್ತೆ ಹಚ್ಚುವಂಥದ್ದು ಏನಿದೆ, ಇದು ಬೇರೆಯವ್ರು ಯಾರು ಮಾಡಲ್ಲ, ಇದು ನಮ್ಮ ಸರ್ಕಾರವೇ ಮಾಡಬೇಕು. ಇದು ನಮ್ಮ ಜವಾಬ್ದಾರಿ. ಅದಕ್ಕೋಸ್ಕರ ಇದಕ್ಕೆ ಹೆಚ್ಚು ಒತ್ತನ್ನು ನಾವು ಕೊಡಬೇಕು. ನಮ್ಮ ಜೀವನ ಶೈಲಿ, ನಮ್ಮ ಆಹಾರ ಶೈಲಿ ನೀವು ನೋಡ್ತಾ ಇರ್ಬೋದು. ನಾವೆಲ್ಲ ಕಡೆ ಈಗ ತಪಾಸಣೆ ಮಾಡ್ತೇವೆ ಆಹಾರದ ಬಗ್ಗೆ, ಫುಡ್ ಕ್ವಾಲಿಟಿ ಬಗ್ಗೆ, ನೀರಿನ ಒಂದು ಗುಣಮಟ್ಟದ ಬಗ್ಗೆ. ಯಾಕಂತ ಹೇಳಿದ್ರೆ ಇದೆಲ್ಲ ನಾವು ಮೊದಲೇ ಕಂಟ್ರೋಲ್ ಮಾಡಿದ್ರೆ ಅನೇಕ ರೋಗಗಳು ನಾವು ನಿಯಂತ್ರಣ ಮಾಡುವಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಅಂದ್ರೆ ನಮ್ಮ ಆರೋಗ್ಯ ಅದು ನಮ್ಮ ಕೈಯಲ್ಲೇ ಇದೆ ಅಂತ ನಾವು ಎಚ್ಚರಿಕೆಯಿಂದ ಇದ್ರೆ, ನಮ್ಮ ಜೀವನ ಶೈಲಿ ಚೆನ್ನಾಗಿ ಮಾಡ್ಕೊಂಡ್ರೆ ಖಂಡಿತ ನಾವು ಅನೇಕ ರೋಗಗಳನ್ನ ಬರ್ದೇ ಇರ್ತಾರೆ ನಾವು ಮಾಡ್ಕೋಬಹುದು. ನಾವು ಯಾವಾಗ ನಿಗಾ ವಹಿಸೋದಿಲ್ಲ, ಅದು ಗೊತ್ತಿದ್ರು ಕೂಡ ನಾವು ಅದಕ್ಕೆ ಗಮನ ಕೊಡೋದಿಲ್ಲ, ಅವಾಗ ಏನಾಗುತ್ತೆ, ಇಂಥ ಕಾಯಿಲೆಗಳು ಹೆಚ್ಚಾಗಿ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಅವಾಗ ಏನಾಗುತ್ತೆ, ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಕ್ಯಾನ್ಸರ್, ಹಾರ್ಟ್ ಅಟ್ಯಾಕ್ ಇನ್ನೊಂದು ಬಂದಾಗ ಇಡೀ ಕುಟುಂಬಕ್ಕೆ ಸಮಸ್ಯೆ. ಯಾಕಂದ್ರೆ 50 ವರ್ಷಕ್ಕೂ 55 ವರ್ಷಕ್ಕೂ ಬರ್ತದೆ ಸಹಜವಾಗಿ ಆವರೇಜ್. ಕೆಲವರಿಗೆ 30, 35ಗೂ ಬರ್ತಾ ಇದೆ. ಆ ವಯಸ್ಸಿನಲ್ಲಿ ಬಂದಾಗ ಪಾಪ ಅವರು ದುಡಿಯುವಂತ ಸಮಯ ಅದು. ಆ ದುಡಿಮೆ ಕಮ್ಮಿ ಆದ್ರೆ ಇಡೀ ಕುಟುಂಬಕ್ಕೆ ತೊಂದರೆ. ಮಕ್ಕಳೆಲ್ಲ ಬೆಳೆದಿರ್ತಾರೆ, ಕಾಲೇಜ್ಗೆ ಹೋಗ್ತಾ ಇರ್ತಾರೆ, ಸ್ಕೂಲ್ಗೆ ಹೋಗ್ತಾ ಇರ್ತಾರೆ, ಫೀಸ್ ಕಟ್ಟಬೇಕು, ಮನೆ ನಡಿಬೇಕು, ನೀವು ಹೋಗಿ ಹೊರಗಡೆ ಹೋಗಿ ಕೆಲಸ ಮಾಡಬೇಕು. ನೀವು ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗ ಸಂಪಾದನೆ ಇರೋದಿಲ್ಲ. ಆಸ್ಪತ್ರೆ ಸೇರ್ಬಿಟ್ರೆ ಎಷ್ಟು ಸಮಸ್ಯೆ ಆಗುತ್ತೆ. ಆದ್ರೆ ಆದಷ್ಟು ನಾವು ಇದಕ್ಕೆ ಗಮನ ಕೊಡಬೇಕು. ಅದಕ್ಕೋಸ್ಕರ ನಾವು ಈ ಒಂದು ಯೋಜನೆಗೆ ಒತ್ತನ್ನು ಕೊಡ್ತಾ ಇದ್ದೀವಿ. ಈ ತಿಂಗಳಲ್ಲೇ ಸುಧಾಕರ್ ಸಾಹೇಬ್ರೆ ಈ ಜಿಲ್ಲೆಯಲ್ಲಿ ಅದನ್ನ ಉದ್ಘಾಟನೆ, ಲಾಂಚ್ ಅನ್ನ ಮಾಡಬೇಕಾಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸಿ, ಮತ್ತು ಇವತ್ತು ಇನ್ನೊಂದು ವಿಶೇಷವಾಗಿ ನಾನು ಅವರಿಗೆ ಕೊನೆಯದಾಗಿ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಇವತ್ತು ನಮ್ಮೆಲ್ಲ ಸಿಬ್ಬಂದಿಯವರಿಗೆ, ನಮ್ಮ ಡಾಕ್ಟರ್ಸ್ಗೆ ಮತ್ತು ಇತರ ಎಲ್ಲ ಸಿಬ್ಬಂದಿಯವರಿಗೆ ಒಂದು ಅವ್ರ ಕಡೆಯಿಂದನೇ ಉಚಿತ ಒಂದು ಯೂನಿಫಾರ್ಮ್ಗಳನ್ನ, ಅದಕ್ಕೆ ಏನ್ ಹೇಳ್ತಾರೆ, ಸ್ಕ್ರಬ್ಸ್ ಅಂತ ಕರೀತಾರೆ ಇದಕ್ಕೆ. ಅವ್ರಿಗೆ ಎಲ್ಲರಿಗೂ ಕೂಡ ಮೂರ್ ಮೂರ್ ಜೊತೆ ಸ್ಕ್ರಬ್ಸ್ ಅನ್ನ ನಮ್ಮೆಲ್ಲ ನಮ್ಮ ಡಾಕ್ಟರ್ಸ್ಗೆ ಮತ್ತು ಇತರರಿಗೆ ಕೊಟ್ಟಿದ್ದಾರೆ. ಅದಕ್ಕೆ ಇವತ್ತೆಲ್ಲ ಬಹಳ ಒಂದು ಎಲ್ಲ ನೋಡೋದಕ್ಕೂ ಕೂಡ ಬಹಳ ಚೆನ್ನಾಗಿ ಕಾಣ್ತಾ ಇದೆ, ಅದು ಒಳ್ಳೇದು ಅಂತ ಹೇಳಿ ಸುಧಾಕರ್ ಅವರು ಮತ್ತೊಮ್ಮೆ ನನ್ನ ಅಭಿನಂದನೆ, ಧನ್ಯವಾದ ಅರ್ಪಿಸಿ, ಇವತ್ತು ಇನ್ನೂ ಹೆಚ್ಚು ಕೆಲಸ ಕಾರ್ಯಗಳು ನಮ್ಮ ಚಿಂತಾಮಣಿಯಲ್ಲಿ, ಚಿಕ್ಕಬಳ್ಳಾಪುರದಲ್ಲಿ ಆಗ್ಲಿ, ನಮ್ಮ ಕಡೆಯಿಂದ ಎಲ್ಲಾ ರೀತಿಯ ಸಹಕಾರ ಇರುತ್ತೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.